ಎರಡು ದಿವಸದಿಂದ ನೀವು ನೋಡ್ತಾ ಇದ್ದೀರಾ, ನಾವು ಮಾಣಿಕ್ ಪ್ರಭು ಅಂಧ ಮಕ್ಕಳ ವಸತಿ ಶಾಲೆಗೆ ಭೇಟಿ ಕೊಟ್ಟಿದ್ದೆವು. ಅಲ್ಲಿನ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ಮಕ್ಕಳಿಗೆ ಕಣ್ಣಂತೂ ಕಾಣೋದಿಲ್ಲ, ಆದರೂ ಎಷ್ಟು ನೀಟಿನಿಂದ ಕುಳಿತಿದ್ರು ಅಂದ್ರೆ ಒಬ್ಬ ಕಣ್ಣು ಕಾಣುವ ವ್ಯಕ್ತಿ ಕೂಡ ಅಷ್ಟು ಶಿಸ್ತಿನಿಂದ ಇರುವುದಿಲ್ಲ, ಅಷ್ಟು ನೀಟಾಗಿ ಅಲ್ಲಿ ಕಲಿಸಿಕೊಟ್ಟಿದ್ರು ಸರ್ ಮಕ್ಕಳಿಗೆ.
ಮಕ್ಕಳು ಎಲ್ರಿಗೂ ಜೈ ಗುರು ಮಾಣಿಕ್. ಎಲ್ಲರದ್ದು ಆಗ್ಯದ ನಾಷ್ಟ? ಮತ್ತೇನ ಇವತ್ತು ಸಂಡೇ. ಸ್ನೇಹಿತರಾಗಿರ್ತಕ್ಕಂಥ ಅಭಿಷೇಕ್ ಅವರು ಆಗಮಿಸಿದ್ದಾರೆ. ಅಭಿಷೇಕ್ ಅವರು ಯಾಕೆ ಬಂದಿದ್ದಾರೆ ಅಂದ್ರೆ ಅವ್ರದ್ದು ಇನ್ಸ್ಟಾ ಐಡಿ ಆಗಿರ್ಬೋದು, ಜೊತೆಗೆ ಯೂಟ್ಯೂಬ್ ಚಾನಲ್ ಎಲ್ಲ ಅವರು ನಡೆಸ್ತಾರೆ. ಸೋಷಿಯಲ್ ವರ್ಕ್ ಟೈಪ್ ಬೇರೆ ಬೇರೆ ಅವ್ರ ಕೈಲಾದಷ್ಟು ಸಹಾಯ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರ ಅವ್ರು. ಇವತ್ತು ಯಾಕೆ ಬಂದಾರ ಅಂದ್ರೆ ಬಿಗ್ ಬಾಸ್ ನೋಡ್ತೀರಿಲ್ಲ ಎಲ್ಲರೂ? ಬಿಗ್ ಬಾಸ್ ಯಾರು ನಡೆಸ್ತಾರದು?
ಕಿಚ್ಚ ಸುದೀಪ್.
ಬಿಗ್ ಬಾಸ್ ದಾಗ ಯಾರು ಈ ವರ್ಷ ಹೋಗಿದಾರೆ? ಯಾರ ಹೆಸರು ಗೊತ್ತದ?
ಮಾಳು ನಿಪನಾಳ್, ಗಿಲ್ಲಿ ನಟ.
ಮಾಳು, ಹಾ ಮಾಳು. ಮತ್ತೆ ಯಾರು ಹೋಗಿರು? ಅದ್ರಾಗ ಇನ್ನೊಬ್ರು ಗಿಲ್ಲಿ ನಟ ಅಂತಾರ, ಗೊತ್ತಲ್ಲ? ಹಾ, ಅವ್ರದ್ದು ಅಭಿಮಾನಿಯರ, ನಾವು ಅವ್ರದ್ದು ಗಿಲ್ಲಿ ನಟ ಅವ್ರದ್ದು ಅಭಿಮಾನಿಗಳು. ಈಗ ಎಲ್ಲರದು ಪ್ರಾರ್ಥನೆ ಏನದ, ಗಿಲ್ಲಿ ನಟ ಗೆದ್ದಬೇಕು. ಎರಡ್ ಸಾವಿರದ ಹದಿನಾರರಾಗ ಏನಿದ್ದಿಲ್ಲ, ಬಹಳಷ್ಟು ಕಷ್ಟದಾಗಿದ್ದರು. ಆ ದಿನದಾಗ ಅವ್ರು ಬೆಂಗಳೂರಿಗೆ ಹೋಗಿ ಆ ಸಿನಿಮಾದಾಗ ಆಕ್ಟ್ ಮಾಡ್ಬೇಕು, ಅದೊಂದು ಆಸೆ ಇತ್ತು ಅವ್ರಿಗೆ. ಅವ್ರ ಹೆಸರು ನಟರಾಜ್. ಏನದ ಹೆಸರು? ಹಾ, ನಟರಾಜು ಮಂಡ್ಯ ಜಿಲ್ಲಾದವರು. ಬೆಂಗಳೂರಿಗೆ ಹೋಗಿ ಬೆಂಗಳೂರಾಗ ಬಹಳಷ್ಟು ಕಷ್ಟಪಟ್ಟು ಸಿನಿಮಾ ಇಂಡಸ್ಟ್ರಿ ಒಳಗೆ ಅವ್ರದೇ ಆದಂಥ ಒಂದು ಕೆಲಸಗಳು ಮಾಡಿದ್ರು. ಎರಡು ವರ್ಷ ಅವ್ರಿಗೆ ಎರಡ್ ಸಾವಿರದ ಹದಿನಾರರಿಂದ ಹದಿನೆಂಟು ಹತ್ತೊಂಬತ್ತು ತನಕ ಏನೂ ಪೇಮೆಂಟ್ಗಳು ಸಿಗ್ತಿರ್ಲಿಲ್ಲ. ಪೇಮೆಂಟ್ ಸಿಗ್ಲಿರ್ದಾಗ ಅವ್ರು ಈಗ ತಂದೆ ತಾಯಿ ಕೇಳ್ತಾರಲ್ಲ, ನೀ ಎಲ್ಲರ ಕೆಲಸ ಮಾಡ್ತೀನಿ, ನಾ ಎಲ್ಲರ ಕೆಲಸ ಮಾಡ್ತೀನಿ ಅಂದ್ರೆ ನನ್ನ ತಂದೆ ತಾಯಿ ಕೇಳ್ತಾರಲ್ಲ, ಹೆಸರಪ್ಪ ಒಂದು ಐದು ಸಾವಿರ ಕೊಡು ಅಂತಾರಲ್ಲ, ಹಂಗ ಅವ್ರು ವಿಚಾರ ಮಾಡಿದ್ರು ಗಿಲ್ಲಿ ಈಗ ಕಷ್ಟ ಆಯ್ತದ ಅಂತ ಇಟ್ಕೊಂಡು ಅದೇ ಒಂದ್ ಇದ್ರಾಗ ಸಣ್ಣ ಸಣ್ಣ ಸಿಕ್ಕಿನ ಪಾತ್ರಗಳು ಮಾಡ್ಕೋತ. ಆಮೇಲೆ ನಮ್ಮ ನಟರಾಜ್ ಅವರು ಗಿಲ್ಲಿ ನಟ ಅಂತ ಏನ್ ಫೇಮಸ್ ಆಗ್ಯಾರ ಅವರು, ಅವ್ರು ಛಲ ಬಿಡ್ಲಿಲ್ಲ. ಛಲ ಬಿಡ್ಲಿಲ್ಲ ಅಂತ ಹೇಳಿ ದೊಡ್ಡ ಸಿನಿಮಾ ಯಾವ್ದು ಬಂದದ ಈಗ ಮನ್ ಮನೆ ಬಂದ ನೋಡಿ, ದೊಡ್ಡ ಸಿನಿಮಾ ಡಿ ಬಾಸ್ ಅವ್ರದ್ದು. ಯಾವ ಸಿನಿಮಾ ಬಂದದ? ಅಂತ ಸಿನಿಮಾದಾಗ ದರ್ಶನ್ ಸರ್ ಅವ್ರ ಜೋಡಿ ಅವರಿಗೆ ಪಾತ್ರ ಸಿಕ್ಕದ್ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ. ಒಂದ್ಸರಿ thank you, ಒಂದ್ಸರಿ ಚಪ್ಪಾಳೆ ಒಂದಿಗೆ ಅವ್ರಿಗೆ. ಆ ಒಬ್ಬ ಗಿಲ್ಲಿ ನಟ ನಟರಾಜ್ ಅಂತಕ್ಕಂಥ ಒಬ್ಬ ಸರಳ ವ್ಯಕ್ತಿ, ಹಳ್ಳಿಯಿಂದ ಬಂದಿರತಕ್ಕಂಥ ವ್ಯಕ್ತಿಯ ಒಬ್ಬ ಅಭಿಮಾನಿ ನಮ್ಮ ಅಭಿಷೇಕ್ ಅವರು, ಜೊತೆಗೆ ಅವ್ರ ಪರಿವಾರ, ಜೊತೆಗೆ ಅವ್ರ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅವ್ರಿಗೊಂದ್ಸಾರಿ ಚಪ್ಪಾಳೆಯೊಂದಿಗೆ ಸ್ವಾಗತ.
Thank you.
Sir ಅವರು ಗಿಲ್ಲಿ ಅಣ್ಣನ ಬಗ್ಗೆ ಸರಿಯಾಗಿ ಅಚ್ಚುಕಟ್ಟಾಗಿ ಪ್ರತಿಯೊಂದು ವಿಷಯ ಬಿಡದೆ ಸರಿಯಾಗಿ ಹೇಳಿಕೊಟ್ಟಿದ್ದಾರೆ ಅಂತ ಅನ್ಕೊಳ್ತೀನಿ. ಮಕ್ಕಳೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚಂದ ಇದ್ದೀರಂತ ಅನ್ಕೋತ ನಾವೊಬ್ಬ ಕಂಟೆಂಟ್ ಕ್ರಿಯೇಟರ್ ಇದ್ದ ವಿಡಿಯೋ ಮಾಡ್ತಾ. ಸರ್ ನಿಮ್ಗೆ ಆಲ್ರೆಡಿ ಎಲ್ಲ ನಾನು ಇನ್ಫಾರ್ಮೇಶನ್ ಕೊಟ್ರ ನೋಡ್ರಿ. ಸೊ ನಾ ಬಂದಿದ್ದ ಉದ್ದೇಶ ಏನದ ಅಂದ್ರೆ, ಗಿಲ್ಲಿ ಅಣ್ಣ ಬಿಗ್ ಬಾಸ್ ಹೋಗ್ಯಾನ. ಸೊ ಬಿಗ್ ಬಾಸ್ ಹೋಗ್ಯಾನ ಅಂದ್ರೆ ಎಲ್ಲರೂ ಇದು ಮಾಡತ್ತಾರ, ಎಲ್ಲ ಅಭಿಮಾನಿ ಒಂದ್ ಇದು ಇರ್ತದ, ಕಟೌಟ್ ಅದು ಇದು ಹಾಕ್ಲತ್ತಾರ. ಸೊ ಕಟೌಟ್ ಅದ ಹಾಕಿದ್ರೆ ಏನೋ ಉಪಯೋಗ ಇಲ್ಲ, ಒಂದ್ ನಮ್ಲಿಂದ ಏನೋ ಒಂದು ಮಕ್ಳಿಗೆ ಸಹಾಯ ಆಗ್ಲಿ ಅಂತ ಬಂದಿದೆವು ಅಷ್ಟೇ, ಮತ್ತೇನಿಲ್ಲ. ಈ ಬಾರಿ ನಿಮ್ದೆಲ್ಲ ಆಶೀರ್ವಾದ ಬೇಕು, ಗಿಲ್ಲಿ ಅಣ್ಣ ಗೆದ್ದು ಬರ್ಬೇಕಂತ ಬಂದಿದ್ದೇವು ಅಷ್ಟೇ. ನಿಮ್
Thank you.
ನಂತರ ನಮ್ಮ ಆತ್ಮೀಯರಾದ ಗೋಲ್ಡನ್ ದೀಪಕ್ ಅವರು ಗಿಲ್ಲಿ ಅಣ್ಣನ ಬಗ್ಗೆ ಹಾಗೆ ಯಶ್ ಬಾಸ್ ಅವರ ಬಗ್ಗೆ ಸ್ವಲ್ಪ ಮಾತನ್ನು ಆಡ್ತಾ ಇದ್ದಾರೆ, ಕೇಳಿ.
ಮಾತಾಡೋದು
ಆರಾಮಿದ್ರಿ ಮಕ್ಕಳು ಎಲ್ಲರೂ?
ಇವ್ರು ಯಾರಂದ್ರೆ ನಮ್ ರಾಕಿ ಬಾಯ್ ಅಪ್ಪಟ ಅಭಿಮಾನಿ ಯಾರು ನೋಡಿ.
ಸೊ ಎಂಟು ತಾರೀಕಿಗೆ ರಾಕಿ ಅವ್ರ ಬರ್ಡೇ ಅದ. ರಾಕಿ ಬಂದ್ರೆ ಯಾರು ಗೊತ್ತಲ್ಲ? ಯಾರು ಹೇಳ್ರಿ, ಹೆಸರು ಹೇಳ್ರಿ. ಹಾ, ಯಶ್ ಅವ್ರದ್ದು ಬರ್ಡೇ ಅದ ಎಂಟು ತಾರೀಕಿಗೆ, ನೆಕ್ಸ್ಟ್ ಮಂತು. ಸೊ ಆಗುತ್ತೇನಪ್ಪ ಅಂತಂದ್ರ ಇಲ್ಲೇ ನಾ ಅಡಿಗೆ ಮಾಡಿಸ್ತೀನಿ ಎಲ್ಲ ನಿಮ್ಮ ಸಲುವಾಗಿ, ಊಟ ಹಾಕಿಸ್ತೀನಿ. ಗಿಲ್ಲಿ ಅವ್ರಿಗೆ ನೋಡ್ಕೊರಿ, ಅವ್ರಿಗೊಂದು ಕಷ್ಟದ ಕಾಲದಾಗ ಇದ್ರಿ, ಅವ್ರಿಗೆ ಅವ್ರಿಗೊಂದು ಕಷ್ಟದ ಕಾಲದಾಗ ಇದ್ರಿ. ಬಟ್ ಈಗ ಪೂರಾ ಬಿಗ್ ಬಾಸ್ ತಗ ಹೋಗ್ಯಾರ. ಅಂಡ್ ಬಿಗ್ ಬಾಸ್ ದಾಗ ಅವ್ರು ಗೆದ್ದಿಲ್ಲ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಬಟ್ ಅವ್ರು ಗೆದ್ದಲ್ಲ ಆದ್ರೆ ಅವ್ರು ವ್ಯಾಲ್ಯೂ ತೋಲದ. ಯಾಕಂದ್ರ ಅವ್ರು ಭಾಳ ಕಷ್ಟಪಟ್ರ, ಕಷ್ಟಪಟ್ಟಿನ ಬಾದ ಒಂದು ನ್ಯಾಷನಲ್ ಟಿವಿದಾಗ ಬಂದ್ರ ಅವ್ರು. ಅಂಡ್ ಎಲ್ಲರಿಗೆ ಎಲ್ಲರೂ ಬೈದಾಗ ಅವ್ರ ಹೆಸರು ಅದ, ಯಾಕಂದ್ರೆ ಕಷ್ಟಪಟ್ರ ಅಂತ. ಅಂಡ್ ಏನಪ್ಪಾ ಅಂತಂದ್ರೆ ಎಲ್ಲರೂ ಓದ್ಲತ್ತೀರಿ, ಚಲೋ ಓದ್ರಿ. ಅಂಡ್ ಇನ್ನೊಂದು ಮಾತೇನಪ್ಪ ಅಂತಂದ್ರ ಲೈಫ್ನಾಗ ಎಲ್ಲರೂ ಇಲ್ಲ ಒಂದು ಏನಾರ ಗೋಲ್ ಇಕ್ಕೋಬೇಕು. ಸೊ ನಾ ಹಂಗ ಆಗ್ಬೇಕು ಹಿಂಗ ಆಗ್ಬೇಕು ಅನ್ಕೊಂಡು ಪ್ರತಿಯೊಬ್ಬರು.
ದೀಪಕ್ ಅಣ್ಣವರು ಗಿಲ್ಲಿ ಅಣ್ಣನ ಬಗ್ಗೆ ಹಾಗೂ ಯಶ್ ಬಾಸ್ ಅವರ ಬಗ್ಗೆ ಮೋಟಿವೇಶನ್ ಕೊಟ್ಟು ಸರಿಯಾಗಿ ಮಕ್ಕಳಿಗೆ ಸಂಪೂರ್ಣವಾಗಿ ಹೇಳಿದ್ದಾರೆ. ಹಾಗೆ ನಂತರ ನಮ್ಮ ಸಿದ್ಧಾರ್ಥ್ ಪರ್ಸ್ನೂರ ಅಣ್ಣವರು ಎರಡು ಮಾತು ಆಡ್ತಾ ಇದ್ದಾರೆ, ಕೇಳಿ.
ಗಿಲ್ಲಿ ನಟ ಎಲ್ಲಿನವರು? ಅವರು ಮಂಡ್ಯದವರು ಇದ್ದಾರೆ. ಮಂಡ್ಯದವ್ರು ಇದ್ರು ಅವ್ರದಲ್ಲಿ ಅವ ಏನು ಶ್ರಮ ಪಟ್ಟ ನಮ್ಮದು ಇವ್ರು ತಿಳ್ಕೊಂಡು ಈಗ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಗಿಲ್ಲಿ ನಟ ಗಿಲ್ಲಿ ನಟ ಗಿಲ್ಲಿ ನಟ ಅಂತ ಫೇಮಸ್ ಆಗ್ತಾ ಇರೋದು ನಮ್ಮ ಅಭಿ ಮತ್ತೆ ನಮ್ಮ ಆ, ಅಕ್ಷಯ್ ಅವರಿಂದಾನೆ. ಯಾಕಂದ್ರೆ ಅವರು ಎಲ್ಲಾ ಕಡೆ ಹೋಗ್ತಾ ಇದಾರೆ, ನೋಡ್ರಿ ಗಿಲ್ಲಿ ನಟ ಗೆಲ್ಲಿಸ್ರಿ, ಗಿಲ್ಲಿ ನಟಕ್ಕೆ ಸಪೋರ್ಟ್ ಮಾಡ್ರಿ ಅಂದ್ರೆ ಆ ಪ್ರತಿಭಾವಂತವನಿಗೆ ನಾವೆಲ್ಲ ಸಪೋರ್ಟ್ ಮಾಡೋಣ, ನಾವೆಲ್ಲ ಬೆಳೆಸೋಣ ಗೆಲ್ಸೋಣ ಅಂತ ಇವ್ರು ಏನು ಶ್ರಮ ಪಡ್ತಾ ಇದಾರಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಹಾಗಾಗಿ ಎಲ್ಲಾ ಬಡ ಮಕ್ಕಳಿಗೆ ಎಲ್ಲೇ ಹೋಗ್ತಾ ಇದ್ರು ಗಿಲ್ಲಿ ನಟ ಹೆಸರಲ್ಲಿ ಇವರು ಅವ್ರಿಗೆ ಬಿಸ್ಕೆಟ್ ಆಗಿರ್ಬೋದು, ನಾವು ಇವರು ಕೂಡ ಬಡ್ರೆ, ಇವರಲ್ಲಿ ಒಂದ್ ರೂಪಾಯಿ ಇದ್ರೆ ಆಟಣೆ ಚಾಕ್ಲೇಟು ಆಟಣೆ ಬಿಸ್ಕೆಟ್ ಎಲ್ಲಾ ಗಿಲ್ಲಿ ನಟ ಗೆದ್ ಬರ್ಬೇಕು, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಏನ್ ಶ್ರಮ ಪಡ್ತಾ ಇದಾರಲ್ಲ, ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇವ್ರ ಹತ್ರ ತುಂಬಾ ಒಳ್ಳೆ ಪ್ರತಿಭೆ ಇದೆ.
ಇವರು ಅಣ್ಣ ತಮ್ಮಂದಿರು ಇಷ್ಟು ಮಲ್ಟಿ ಟ್ಯಾಲೆಂಟೆಡ್ ಇದಾರಂದ್ರೆ ಕೂತ್ ಕೂತಲ್ಲೇ ಇವರು ಅಣ್ಣ ತಮ್ಮಂದಿರಿಗೆ ಪ್ರೀತಿಯ ತಂದೆ ತಂದೆ ತಾಯಿಯರು ಅಂದ್ರೆ ಇವರು ತಂದೆ ತಾಯಿ ಬಹಳ ಪ್ರೋತ್ಸಾಹ ಮಾಡ್ತಾರೆ. ಗಿಲ್ಲಿ ಅಣ್ಣ ಕೂಡ ಅವನು ಒಬ್ಬ ಬಡಪಾಯಿ ಕಲಾವಿದನೇ. ಅವ್ರ ಜೊತೆ ನಾನು ಗಿಲ್ಲಿ ಅಣ್ಣನ ಜೊತೆ ಶಾರ್ಟ್ ಫಿಲಮ್ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಅವರು ಹೆಂಗೆ ಏನು ಅಂತ ನನಗೂ ಒಳ್ಳೆ ತುಂಬಾ ಹೃದಯವಂತ ಅವರು. ಆ ಹೃದಯವಂತನಿಗೆ ಇಂಥ ಹೃದಯವಂತರು ಸಪೋರ್ಟ್ ಮಾಡ್ತಾ ಇದಾರಲ್ಲ ನಮ್ಮ ಜಿಲ್ಲೆದವರು, ಅವರು ಮಂಡ್ಯದವರು, ನಾವು ಬೀದರ್ದವರು. ಅಂದ್ರೆ ಒಳ್ಳೆ ಒಂದು ಒಳ್ಳೆ ಪ್ರತಿಭೆಗೆ ಒಳ್ಳೆ ಪ್ರತಿಭೆಗಳು ನಾವೆಲ್ಲ ಸಪೋರ್ಟ್ ಮಾಡ್ತಾ ಇದೀವಿ. ಗಿಲ್ಲಿ ಅಣ್ಣ ಈ ಸರಿ ಆ, ಅನಿಸ್ತಾ ಇದೆ ಗೆದ್ದೆ ಗೆಲ್ತಾರೆ ಅಂತ. ತಮ್ಮೆಲ್ಲರ ಆಶೀರ್ವಾದ ಐ- ಆ, ಅದರೊಂದಿಗೆ ಇವರೆಲ್ಲ ಪ್ರತಿಯೊಂದು ನಮ್ಮ ಬೀದರ್ ಜಿಲ್ಲೆ ಒಂದೂರು ಬಿಟ್ಟಿಲ್ಲ ಇಲ್ಲಿವರೆಗೂ. ಬಟ್ ನಾಳೆ ಯಾವ ಊರು ಪ್ಲಾನ್ ಮಾಡಿದ್ರು ಗೊತ್ತಿಲ್ಲ. ಬಟ್ ಗಿಲ್ಲಿ ಅಣ್ಣ ಗೆಲ್ಲೇಬೇಕು ಅಂತ ನಮ್ಮ ಅಕ್ಷಯ್ ಅಭಿ ಅವರು ತುಂಬಾ ಶ್ರಮ ಪಟ್ಟು ವರ್ಕ್ ಮಾಡ್ತಾ ಇದಾರಲ್ಲ, ನಂಗೆ ತುಂಬಾ ಖುಷಿ ಆಗಿದೆ. ಒಬ್ಬ ಕಲಾವಿದನಿಗೆ ಕಲಾವಿದರೇ ಬೆಳೆಸ್ಬೇಕಾಗುತ್ತೆ.
ಸಿದ್ಧಾರ್ಥ ಅಣ್ಣವರು ಗಿಲ್ಲಿ ಅಣ್ಣನ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಹಾಗೂ ನಮ್ಮ ಬಗ್ಗೆನೂ ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಅಣ್ಣ, ನಿಮ್ಮ ಈ ಪ್ರೀತಿಗೆ ಸದಾ ಚಿರಋಣಿ ಹೇಳುತ್ತಾ ಹಾಗೆ ಮುಂದಿನ ಕಾರ್ಯ ನೋಡಿ ಏನು ಮಾಡ್ತೀವಿ ಅಂತ. ನಂತರ ಮಕ್ಕಳಿಗೆ ಚಾಕ್ಲೇಟು, ಸಾಬೂನು, ಎಣ್ಣೆ, ನಿರ್ಮ ಕೊಟ್ಟು ಮಕ್ಕಳ ಮುಖದಲ್ಲಿ ಸಂತೋಷವನ್ನು ನೋಡಲಾಯಿತು. ಗೈಸ್, ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ಇದೆಲ್ಲ ಮಾಡಿರೋದು ನಮ್ಮ ಗಿಲ್ಲಿ ಅಣ್ಣನಿಗೋಸ್ಕರ. ಗಿಲ್ಲಿ ಅಣ್ಣ ಈ ಬಾರಿ ಬಿಗ್ ಬಾಸ್ ಗೆದ್ದು ಬರಬೇಕೆಂದು ಅಷ್ಟೇ ನಮ್ಮ ಆಸೆ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನಿತರ ವೀಡಿಯೋಗಳಿಗಾಗಿ ನನ್ನ ಇನ್ಸ್ಟಾಗ್ರಾಮ್ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.